ನಿನ್ನೆ ಬಾಗಲಗಾರರು ಹೋರಾಟ ಮಾಡ್ತಾ ಇದ್ರು,
ಬಾಗಲಕೋಟೆ ರೈತರು
ಹಾ,
ಟ್ರಾಕ್ಟರ್ಗೆಲ್ಲ ಬೆಂಕಿ ಹಚ್ಚಿದಾರಲ್ಲ ಸರ್.
ಇಲ್ಲ, ಹಚ್ಚಿದ್ದಾರೆ. ಅದಕ್ಕೆ ರೈತರು ಏಳು ಏಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಇದಕ್ಕೆ ಕಾರಣರಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ವಿಚಾರಣೆ ಮಾಡಿ ಯಾರು ತಪ್ಪಿತಸ್ಥರು, ಯಾರು ಕಬ್ಬನ್ನ ಸುಟ್ಟಾಕ್ದವರು, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದವರು ಯಾರು ಅಂತಕ್ಕಂಥದ್ದು ನೋಡಿ ಅಂತ ಹೇಳಿದ್ದೀನಿ. ಸೊ ಅವರು ರೈತರಲ್ಲಿ, ರೈತರು ಕೂಡ ಮುಧೋಳದ ರೈತರು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ, ಅದಕ್ಕೆ ಒಪ್ಕೊಂಡು ಅವ್ರ ಚಳವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ಬಿಹಾರದಲ್ಲಿ ಮಹಾಗಠಬಂಧನ್ ಹಿನ್ನಡೆ ಆದ್ರೂ ಕೂಡ ಹಿನ್ನಡೆ ಆಗಿದೆ ಸರ್ ಬಿಹಾರದಲ್ಲಿ.
ಆ ಈಗ ಜನರು ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕು. ಏನ್ ತೀರ್ಪು ಕೊಟ್ಟಿದ್ರೆ ಅದನ್ನ ಒಪ್ಕೊಳ್ತೀವಿ.
ಇಲ್ಲಿ ನೀವು
ಓಟ್ ಚೋರಿ ಹೋರಾಟ ಎಲ್ಲ ಆಗಿದೆ. ಸಾಕಷ್ಟು ಹೋರಾಟ ರಾಹುಲ್ ಗಾಂಧಿ ಅವರು.
ಓಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.